ಸೊ ಈ ದೊಡ್ಡಪತ್ರೆ ಎಲೆ ಮನೇಲಿದ್ರೆ ನಮಗೆ ಯಾವ್ಯಾವ ರೀತಿಯಲ್ಲಿ ಆರೋಗ್ಯಕ್ಕೆ ಸಹಾಯ ಆಗುತ್ತೆ ಇದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೇನೆ ನನ್ನ ಫೇಸ್ಬುಕ್ ಪೇಜ್ ಅನ್ನ ಕೂಡ ಫಾಲೋ ಮಾಡಿ. ದೊಡ್ಡಪತ್ರೆ ಎಲೆಯಿಂದ ನಾವು ಬೇರೆ ಬೇರೆ ರೀತಿಯ ಅಡುಗೆಗಳನ್ನೆಲ್ಲ ಮಾಡ್ತೀವಿ. ಅದರ ಜೊತೆಯಲ್ಲಿ ನಾವು ಹಲವು ರೀತಿಯಲ್ಲಿ ಒಂದು ಮನೆಮದ್ದಾಗಿ ಕೂಡ ಇದನ್ನ ಬಳಸಬಹುದು. ನಾರ್ಮಲ್ ಆಗಿ ಇದರ ಬೆನಿಫಿಟ್ಸ್ ಗಳನ್ನ ಹೇಳೋದಂತ ಹೇಳಿದ್ರೆ ಶೀತಕ್ಕೆ ಇದೊಂದು ಬೆಸ್ಟ್ ಮನೆಮದ್ದಂತ ಹೇಳ್ಬಹುದು. ನೀವು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾರಿಗೆ ಆಗಿರ್ಲಿ ಶೀತ ಆದಾಗ ನಾವು ಈ ಎಲೆಯನ್ನ ಬಳಸೋದು ಒಂದು ಪರಿಣಾಮಕಾರಿ ಮನೆಮದ್ದಾಗಿ ವರ್ಕ್ ಆಗತ್ತೆ. ಶೀತದ ಜೊತೆಯಲ್ಲಿ ಮೂಗ್ ಬ್ಲಾಕ್ ಆಗೋದು, ಕಫ ಗಟ್ಟಿ ಆಗೋದು, ಈ ತರ ಸಮಸ್ಯೆ ಎಲ್ಲ ಕೂಡ ಇರುತ್ತಲ್ಲ, ಎಲ್ಲದಕ್ಕೂ ಕೂಡ ಇದೊಂದು ಬೆಸ್ಟ್ ಮನೆಮದ್ದು. ಇದರ ರಸವನ್ನ ಸ್ವಲ್ಪ ನಾವು ತೆಗೆದು ಅಥವಾ ಅದನ್ನ ಸ್ವಲ್ಪ ಜಜ್ಕೊಂಡು ಹಣೆಗೆ ಎಲ್ಲ ಹಚ್ಚೋದ್ರಿಂದ, ಮೂಗಿನ ಸೈಡ್ ಎಲ್ಲ ಹಚ್ಚೋದ್ರಿಂದ ಮೂಗ್ ಬ್ಲಾಕ್ ಆಗಿರೋದು, ತಲೆ ಭಾರ ಎಲ್ಲ ಇರೋದು ಕಡಿಮೆ ಆಗುತ್ತೆ. ಹಾಗೇನೆ ಸಣ್ಣ ಮಕ್ಕಳಿಗಾದ್ರೆ ಸ್ವಲ್ಪ ದೊಡ್ಡಪತ್ರೆ ಎಲೆನ ಬಿಸಿ ಮಾಡಿ ನೆತ್ತಿಗೆ ಇಡೋದ್ರಿಂದ ಕೂಡ ಶೀತ ಬೇಗನೆ ಕಡಿಮೆ ಆಗುತ್ತೆ. ಇನ್ನು ಕೆಲವು ಸರಿ ಏನಾಗುತ್ತೆ, ಬಾಯಿ ರುಚಿ ಇರೋದಿಲ್ಲ ಅಲ್ವಾ ನಮ್ಗೆ. ನಾರ್ಮಲ್ ಆಗಿ ಏನಾಗುತ್ತೆ, ಜ್ವರ ಎಲ್ಲ ಬಂದು ಬಿಟ್ಟ ನಂತರ ಬಾಯಿ ರುಚಿ ಇರೋದಿಲ್ಲ. ಸೊ ಈ ತರ ಬಾಯಿ ರುಚಿ ಇಲ್ಲದೆ ಇದ್ದಾಗ ಕೂಡ ಈ ದೊಡ್ಡಪತ್ರೆ ಎಲೆನ ನಾವು ಬಳಸಬಹುದು. ಒಂದು ಎಲೆಗೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕಿ ಚೆನ್ನಾಗಿ ನಾಲ್ಗೆಗೆ ಹಾಕಿ ತಿಕ್ಕೋದ್ರಿಂದ ಎಷ್ಟೇ ಬಾಯಿ ರುಚಿ ಇಲ್ಲ ಆದ್ರೂ ಕೂಡ ಸರಿಯಾಗತ್ತೆ. ಇನ್ನು ತಲೆನೋವಿಗೆ ಕೂಡ ಒಂದು ಬೆಸ್ಟ್ ಮನೆಮದ್ದಿದು. ಇದನ್ನ ಎಲೆಯನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡು ಅದರ ರಸವನ್ನ ಹಣೆಗೆ ಹಚ್ಕೊಳ್ಳೋದ್ರಿಂದ ಅದರ ಸ್ಮೆಲ್ಲಿಗೆ ತಲೆನೋವು ಕೂಡ ಕಡಿಮೆ ಆಗುತ್ತೆ. ಹಾಗೇನೆ ಕೆಲವೊಬ್ಬರಲ್ಲಿ ಬೇರೆ ಬೇರೆ ರೀತಿಯ ಚರ್ಮದ ಸಮಸ್ಯೆಗಳು ಪದೇ ಪದೇ ಕಾಡ್ತಾ ಇರುತ್ತೆ ಅಲ್ವಾ. ಕಜ್ಜಿ ತುರಿಕೆ ತರ ಆಗತ್ತೆ, ರ್ಯಾಷಸ್ ಆಗತ್ತೆ. ಇನ್ನು ಕೆಲವರಿಗೆ ಏನಾಗುತ್ತೆ, ಸೊಳ್ಳೆ ಎಲ್ಲ ಕಚ್ಚಿದ್ರೆ ಅಥವಾ ಇರುವೆ ಎಲ್ಲ ಕಚ್ಚಿದ್ರೆ ಕೂಡ ಇನ್ಫೆಕ್ಷನ್ ತರ ಆಗಿ ನಂಜು ತರ ಕೂಡ ಆಗತ್ತೆ ಅಲ್ವಾ. ಸೊ ಇದೆಲ್ಲದಕ್ಕೂ ಕೂಡ ದೊಡ್ಡಪತ್ರೆ ಎಲೆ ಒಂದು ಬೆಸ್ಟ್ ಮನೆಮದ್ದು. ಸ್ವಲ್ಪ ಒಂದು ಅಥವಾ ಎರಡು ಎಲೆಯನ್ನ ತಗೊಂಡು ಸ್ವಲ್ಪ ಬೆಚ್ಚಗೆ ಮಾಡಿ ಅದರ ರಸವನ್ನ ಹಿಂಡ್ಕೊಂಡು ಆ ರಸವನ್ನ ಡೈರೆಕ್ಟ್ ಆಗಿ ಹಚ್ಚಬಹುದು, ಅಥವಾ ಅದರ ಜೊತೆಯಲ್ಲಿ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ಕೂಡ ಎಲ್ಲಿ ಕಜ್ಜಿ ತುರಿಕೆ ಎಲ್ಲ ಇದೆ, ಇನ್ಫೆಕ್ಷನ್ ಆಗಿದೆ ಅಲ್ಲಿಗೆ ಹಚ್ಚಬಹುದು. ಇದರಿಂದ ಕಜ್ಜಿ ತುರಿಕೆ ಎಲ್ಲವೂ ಕೂಡ ಬೇಗನೆ ಕಡಿಮೆ ಆಗುತ್ತೆ. ಇನ್ನೊಂದು ಬೆಸ್ಟ್ ಮನೆಮದ್ದು ಇದು ಯಾವುದಕ್ಕೆ ಅಂತ ಹೇಳಿದ್ರೆ, ಜೀರ್ಣ ಸಂಬಂಧಿ ಸಮಸ್ಯೆಗಳಿದ್ರೆ, ಅಜೀರ್ಣ ಆಗಿದ್ರೆ, ಗ್ಯಾಸ್ಟ್ರಿಕ್ ಹೊಟ್ಟೆ ಉಬ್ಬರ ಎಲ್ಲ ಇದ್ರೆ, ಈ ತರ ಯಾವುದೇ ಸಮಸ್ಯೆಗಳಿದ್ರು ದೊಡ್ಡಪತ್ರೆ ತುಂಬಾನೇ ಒಂದು ಒಳ್ಳೆಯ ಮನೆಮದ್ದು ಅಂತಾನೆ ಹೇಳ್ಬಹುದು. ನಾವು ಒಂದು ಎಲೆನ ಹಾಗೇನೆ ಬಾಯಿಗೆ ಹಾಕೊಂಡು ಅಗದು ಕೂಡ ನುಂಗಬಹುದು ಗ್ಯಾಸ್ಟ್ರಿಕ್ ಸಮಸ್ಯೆ ಎಲ್ಲ ಇದ್ರೆ. ಇಲ್ಲ ಆದ್ರೆ ಒಂದು ಮೂರ್ನಾಲ್ಕು ಎಲೆಗಳನ್ನ ಒಂದ್ ಲೋಟ ಆಗುವಷ್ಟು ನೀರಲ್ಲಿ ಕುದಿಸಿ ಆ ನೀರನ್ನ ಕೂಡ ಕುಡಿಬಹುದು. ಇದರಿಂದಾಗಿ ಗ್ಯಾಸ್ಟ್ರಿಕ್, ಹೊಟ್ಟೆ ಉಬ್ಬರ, ಅಜೀರ್ಣ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಬೇಗನೆ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ, ಒಂದು ದೊಡ್ಡಪತ್ರೆ ಎಲೆ ಮನೆಯಲ್ಲಿ ಇದ್ರೆ ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬಹುದು ಅಂತ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.